Hi friends, welcome back to my channel. ಸರ್ಕಾರದಿಂದ 10ರಿಂದ 25 ಲಕ್ಷದವರೆಗೆ ಸಬ್ಸಿಡಿ ಸಾಲ ಕೊಡ್ತಾ ಇದ್ದಾರೆ ಸರ್ಕಾರದಿಂದ. ಅದು ಯಾವ್ಯಾವುದಕ್ಕೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದೊಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು ಎಲ್ರಿಗೂ. ಅದೇನಪ್ಪಾ ಅಂತ ಅಂದ್ರೆ, ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ, ಕೇಳಿ. ಹೊಸದಾಗಿ ಬಿಸ್ನೆಸ್ ಶುರು ಮಾಡಬೇಕು ಅಂತಿದ್ರೆ ಇದೊಂದು ಒಳ್ಳೆ ಸಿಹಿ ಸುದ್ದಿ. ಯುವ ಉದ್ಯಮಿಗಳನ್ನು ಪ್ರೋತ್ಸಾಹಿಸೋಕೆ ಕೇಂದ್ರ ಸರ್ಕಾರ ಒಂದು ಸೂಪರ್ ಸ್ಕೀಮ್ ತಂದಿದೆ. ಇದರಲ್ಲಿ ನೀವು ತಗೊಳ್ಳೋ ಲೋನ್ ಮೇಲೆ 35% ಸಬ್ಸಿಡಿ ಸಿಗುತ್ತೆ. ಈ ಅದ್ಭುತ ಯೋಜನೆ ಬಗ್ಗೆ ಇನ್ನಷ್ಟು ತಿಳ್ಕೊಳ್ಳೋಣ. ಇವತ್ತಿನ ಯುವಕರು ಕೆಲಸಕ್ಕಿಂತ ಬಿಸ್ನೆಸ್ ಮಾಡೋಕೆ ಇಷ್ಟಪಡ್ತಾರೆ. ಕಡಿಮೆ ಸಂಬಳ, ಜಾಸ್ತಿ ಕೆಲಸದ ಒತ್ತಡ ಇರೋದ್ರಿಂದ ಸ್ವಂತ ಬಿಸ್ನೆಸ್ನಲ್ಲಿ ಆಸಕ್ತಿ ತೋರಿಸ್ತಾರೆ. ಹೀಗೆ ಉದ್ಯಮ ಶುರು ಮಾಡಬೇಕು ಅಂತ ಆಸೆ ಪಡೋರಿಗೆ ಕೇಂದ್ರ ಸರ್ಕಾರ ಒಂದು ಚೆನ್ನಾಗಿರೋ ಸ್ಕೀಮ್ ತಂದಿದೆ. ಅದೇ ಪ್ರಧಾನಮಂತ್ರಿ ಉದ್ಯೋಗ ಸೃಷ್ಟಿ ಯೋಜನೆ. ಹೊಸದಾಗಿ ಬಿಸ್ನೆಸ್ ಶುರು ಮಾಡಬೇಕು ಅಂತಿದ್ರೆ ಈ ಸ್ಕೀಮ್ ಅಡಿಯಲ್ಲಿ ಅರ್ಜಿ ಹಾಕಿದ್ರೆ ನಿಮ್ಮ ಲೋನ್ ಮೇಲೆ 35% ಸಬ್ಸಿಡಿ ಸಿಗುತ್ತೆ. ಸಬ್ಸಿಡಿ ಸರಿಯಾಗಿ ಸಿಗಬೇಕು ಅಂದ್ರೆ ಪ್ರಾಜೆಕ್ಟ್ ರಿಪೋರ್ಟ್ ಸರಿಯಾಗಿ ಮಾಡಬೇಕು. ಯಾಕೆಂದ್ರೆ ಎಲ್ಲ ಬ್ಯಾಂಕ್ನಲ್ಲೂ ಲೋನ್ ಕೊಡೋ ಮುಂಚೆ ಎಲ್ಲ ಡಾಕ್ಯುಮೆಂಟ್ಸ್ ಸರಿಯಾಗಿ ಚೆಕ್ ಮಾಡುತ್ತೆ. ನೀವು ಸರ್ವಿಸ್ ಸೆಕ್ಟರ್ನಲ್ಲಿ ಬಿಸ್ನೆಸ್ ಶುರು ಮಾಡಬೇಕು ಅಂದರೆ PMEGP scheme ಅಡಿಯಲ್ಲಿ ಬ್ಯಾಂಕ್ಗಳು 10 ಲಕ್ಷದವರೆಗೆ ಲೋನ್ ಕೊಡುತ್ತೆ. Tailoring, salon, medical shop, super market ಹೀಗೆ ಜನರಿಗೆ ಸರ್ವಿಸ್ ಕೊಡೋ ಬಿಸ್ನೆಸ್ ಶುರು ಮಾಡಬೇಕು ಅಂದರೆ 10 ಲಕ್ಷ ಲೋನ್ ಸಿಗುತ್ತೆ. 10 ಲಕ್ಷ ಲೋನ್ ಮೇಲೆ 35% ಅಂದರೆ 35% ಸಬ್ಸಿಡಿ ಸಿಗುತ್ತೆ. ಬಿಸ್ನೆಸ್ಗೆ ಸಬ್ಸಿಡಿ ಸಾಲ. PMEGP scheme ಹೊಸದಾಗಿ ಬಿಸ್ನೆಸ್ ಶುರು ಮಾಡೋರಿಗೆ ಮಾತ್ರ ಅಲ್ಲ, ಈಗಾಗಲೇ ಬಿಸ್ನೆಸ್ ಕೂಡ ಮಾಡ್ತಿದ್ರೆ ಅದನ್ನು ದೊಡ್ಡದು ಮಾಡಬೇಕು ಅಂತಿದ್ರು ಕೂಡ ಈ ಸ್ಕೀಮ್ ಅಡಿಯಲ್ಲಿ ಲೋನ್ ಸಿಗುತ್ತೆ. ನೀವು ಈ ಲೋನ್ ತಗೊಳ್ಬೇಕು ಅಂದ್ರೆ ಹತ್ತಿರದ ಬ್ಯಾಂಕ್ಗೆ ಹೋಗಿ PMEGP scheme ಬಗ್ಗೆ ಇನ್ನಷ್ಟು ಮಾಹಿತಿ ಪಡ್ಕೊಂಡು ಅರ್ಜಿ ಹಾಕಿ. ಇಷ್ಟೇ ಇವತ್ತಿನ ವಿಡಿಯೋ. ದಯವಿಟ್ಟು ನನ್ನ ವಿಡಿಯೋಸ್ನ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching.